ರಾಜ್ಯಾದ್ಯಂತ ಮುಂಗಾರು ಮಳೆಯ ಆರ್ಭಟ ಮುಂದುವರೆದಿದೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಕೂಡ ಧಾರಾಕಾರ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇದೆ. ಮೂಡಿಗೆರೆ ತಾಲೂಕಿನ ಬಕ್ಕಿ ಗ್ರಾಮದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಕ್ಕಿ ಗ್ರಾಮ ನಿರಂತರವಾಗಿ ಮಳೆ ಆಗ್ತಾ ಇದೆ. ಒಂದು ಗಂಟೆಗೂ ಹೆಚ್ಚು ಕಾಲ ಸುರಿದಂತಹ ಮಳೆ. ಮಳೆಯ ಆರ್ಭಟಕ್ಕೆ ರಸ್ತೆಗಳು ಸಂಪೂರ್ಣ ಜಲಾವೃತ ಆಗಿದ್ದಾವೆ. ಜಲಾವೃತವಾದ ರಸ್ತೆಗಳಲ್ಲಿ ವಾಹನಗಳು ಸಂಚಾರ ಮಾಡುವಂತಹ ಪರಿಸ್ಥಿತಿ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇರುವಂಥದ್ದು. ಮೂಡಿಗೆರೆ ತಾಲೂಕಿನ ಬಕ್ಕಿ ಗ್ರಾಮದ ಪರಿಸ್ಥಿತಿ ತಾವು ನೋಡಬಹುದು ವಿಜುವಲ್ಸಲ್ಲಿ. ಸತತವಾಗಿ ನಿರಂತರವಾಗಿ ಸುರಿದಂತಹ ಮಳೆ ಹಿನ್ನೆಲೆ ರಸ್ತೆ ಪೂರ್ತಿ ಜಲಾವೃತ ಆಗಿದೆ. ಅಂಥ ರಸ್ತೆ ಮೇಲೇನೆ ವಾಹನಗಳು ಸಂಚಾರ ಮಾಡುವಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು. ನಿರಂತರವಾಗಿ ಬರ್ತಾ ಇರುವಂಥ ಮಳೆ ಯಾವಾಗ ಏನಾಗಬಹುದು ಅನ್ನುವಂಥದ್ದು ಊಹಿಸ್ಕೊಳ್ಳೋಕೆ ಕೂಡ ಸಾಧ್ಯ ಇಲ್ಲ. ಎಷ್ಟು ನೋಡ್ಬೋದು ತಾವು. ನಿರಂತರವಾದಂಥ ಮಳೆ ಹಿನ್ನೆಲೆ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಅಂಥ ರಸ್ತೆಗಳ ಮೇಲೆಯೇ ವಾಹನ ಸಂಚಾರ ಮಾಡುವಂಥ ಪರಿಸ್ಥಿತಿ. ಎಲ್ಲಿ ಹಳ್ಳ ಇರುತ್ತೋ ಎಲ್ಲಿ ಏನಿರುತ್ತೋ ಯಾವುದೂ ಗೊತ್ತಾಗಲ್ಲ. ಅಪಾಯದಲ್ಲಿ ವಾಹನವನ್ನು ಸಂಚಾರ ಮಾಡುವಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು. ಚಿಕ್ಕಮಗಳೂರು ಮೂಡಿಗೆರೆ ತಾಲೂಕಿನ ಬಕ್ಕಿ ಗ್ರಾಮದಲ್ಲಿ ಆಗಿರುವಂತಹ ಪರಿಸ್ಥಿತಿ. ನಿರಂತರವಾದಂತಹ ಮಳೆ ಹಿನ್ನೆಲೆ ಬಿಟ್ಟು ಬಿಡದಂಗೆ ಗಂಟೆಗಟ್ಟಲೆ ಮಳೆ ಬರ್ತಾನೆ ಇದೆ ನಿರಂತರವಾಗಿ. ಆ ಮಳೆ ಒಂದು ಹಿನ್ನೆಲೆ ಈ ರೀತಿಯಾದಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು. ಹಳ್ಳ ಹರಿದಂಗೆ ಹರಿತಾ ಇದೆ, ನೋಡಬಹುದು ಆ ವಿಜುವಲ್ಸಲ್ಲಿ. ರಾಜ್ಯಾದ್ಯಂತ ಮಳೆ ಆಗ್ತಾ ಇರುವಂಥದ್ದು ಪ್ರಮುಖವಾಗಿ ಈ ಒಂದು ಪಶ್ಚಿಮ ಘಟ್ಟದ ಪ್ರದೇಶ, ಮಲೆನಾಡು ಮತ್ತು ಕರಾವಳಿ ಭಾಗ. ಈ ಕಡೆಯಂತೂ ನಿರಂತರವಾದಂಥ ಮಳೆ ಆಗುತ್ತೆ, ಒಂದಷ್ಟು ಪ್ರಾಣಾಪಾಯಗಳು ಸಂಭವಿಸುತ್ತೆ. ಯಾವಾಗ ಏನಾಗುತ್ತೆ ಅನ್ನುವಂಥದ್ದು ಯಾರೂ ಊಹಿಸೋಕ್ಕೆ ಸಾಧ್ಯ ಇಲ್ಲ. ಈ ಥರದ ಒಂದಷ್ಟು ಕಳಪೆ ಕಾಮಗಾರಿ ಅಂತ ಹೇಳೋಕ್ಕಾಗಲ್ಲ, ಅಥವಾ ಅದು ಅಧಿಕಾರಿಗಳ ನಿರ್ಲಕ್ಷ್ಯ ಅಂತಲೂ ಹೇಳೋಕ್ಕಾಗಲ್ಲ. ರಸ್ತೆಗಳು, ಮೋರಿಗಳು ಯಾವುದೂ ಸರಿ ಇರಲ್ಲ. ಈ ಥರ ನಿರಂತರವಾಗಿ ಧಾರಾಕಾರವಾದಂಥ ಮಳೆ ಆದಾಗ ಸಹಜವಾಗಿ ನೀರೆಲ್ಲವೂ ರಸ್ತೆ ಮೇಲೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಮತ್ತು ಅಲ್ಲಿನ ಸ್ಥಳೀಯರ ಪರಿಸ್ಥಿತಿ ಯಾರೂ ಹೇಳೋರಿರಲ್ಲ, ಕೇಳೋರಿರಲ್ಲ. ಈ ನೋಡ್ಬೋದು ಆ ವಿಷುವಲ್ಸಲ್ಲಿ ಆಗ್ತಾ ಇರುವಂಥದ್ದು ಅದು ಹಳ್ಳನ ಅಥವಾ ನೀರು ಹರಿತಾ ಇರೋದ ರಸ್ತೆನ, ಅದೇ ಕನ್ಫ್ಯೂಷನ್ನೇ ಅದು ನಮಗೆ ನೋಡೋರಿಗೆ. ಆದರೆ ಅದು ರಸ್ತೆ ಮೇಲೆ ಈ ರೀತಿಯಾಗಿ ನೀರು ಹೋಗ್ತಾ ಇರುವಂಥದ್ದು. ಯಾವುದು ಹಳ್ಳ, ಎಲ್ಲಿ ಏನಿದೆ ಗೊತ್ತೇ ಆಗಲ್ಲ, ಸುಮ್ಮನೆ ಕಣ್ಣು ಮುಚ್ಕೊಂಡು ಓಡಿಸ್ತಾ ಇದ್ದಂಗೆ ಇರುತ್ತಷ್ಟೆ. ಬಟ್ ಈ ಥರದ ಪರಿಸ್ಥಿತಿಲಿ ಜನರು ಪರದಾಡುವಂಥ ಒಂದು ಸ್ಥಿತಿ ಎದುರಾಗಿರುವಂಥದ್ದು.